ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ವೆಜ್ ಸ್ಪ್ರಿಂಗ್ ರೋಲ್ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಸ್ಪ್ರಿಂಗ್ ರೋಲು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. 1/4 kg ಹಸಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಸಿಟ್ಟು. ಈ ರೀತಿ ಕಲಸಿ ನಾನು 1 ಅವರಿಂದ ನೆನೆಸಿಟ್ಟಿದ್ದೀನಿ. ಎಲೆಕೋಸು 1 ಕಪ್ಪಷ್ಟು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. 1 ಕ್ಯಾಪ್ಸಿಕಮ್ ಉದ್ದುದ್ದ ಕಟ್ ಮಾಡಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಉದ್ದುದ್ದ ಕಟ್ ಮಾಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಸೋಯಾ ಸಾಸ್ 1 ಸ್ಪೂನ್, ಒಂದು ಹಸಿಮೆಣಸಿನ್ಕಾಯಿ, ಅರ್ಧ ಒಂದು 7-8 ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆರ್ಗಾನಿಕ್ ಪೌಡ್ರು 1 ಸ್ಪೂನು. ರೋಲ್ ಒಳಗಿಡಲಿಕ್ಕೆ ಮಸಾಲೆ ಫಸ್ಟ್ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನಷ್ಟು ಸಣ್ಣ ಸ್ಪೂನ್ ಒಳಗಡೆ ಒಂದು ಸೌಟಷ್ಟು ಎಣ್ಣೆ ಹಾಕಿದ್ದೀನಿ. ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊತೀನಿ, ಹಸಿಮೆಣಸಿನ್ಕಾಯಿ ಹಾಕ್ಕೊತೀನಿ, ಈಗ ಈರುಳ್ಳಿ ಹಾಕ್ಕೊತೀನಿ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಒಣಮೆಣ್ಸಿನ ಪುಡಿ ಹಾಕ್ಕೊಬೋದು, ಚಿಲ್ಲಿ ಪೌಡ್ರು. ಇದ್ರ ಜೊತೆಗೆ ನಾನು ಕಟ್ ಮಾಡಿರೋದು ಪದಾರ್ಥಗಳೆಲ್ಲ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಜೊತೆಗೆ ತರಕಾರಿನೂ ಬೇಯ್ತೈತೆ. ಮುಕ್ಕಾಲು ಭಾಗ ಬೆಂದರೆ ಸಾಕು, ತೀರಾನು ಅದು ಬೇಯಬೇಡ್ದು, ಯಾಕಂದರೆ ಆಮೇಲೆ ಎಣ್ಣೆಯೊಳಗೆ ಹಾಕ್ತೀವಲ್ಲ, ಚೆನ್ನಾಗಿ ಫ್ರೈ ಆಗ್ತೈತೆ. ಹಾಗಾಗಿ ಮುಕ್ಕಾಲು ಭಾಗ ಬೆಂದರೆ ಸಾಕು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಒಂದು 1/4 ಸ್ಪೂನು ಗರಂ ಮಸಾಲ, ಆರ್ಗಾನಿಕ್ ಪೌಡ್ರು ಒಂದು ಅರ್ಧ ಸ್ಪೂನು, ಸೋಯಾ ಸಾಸ್ 1 ಸ್ಪೂನು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಇದರೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡೋಣ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಈಗ ಆಗಿದೆ. ಈಗ ಒಂದು ಸತಿ ತಿರ್ಸ್ಕೊಂಡು ಗ್ಯಾಸ್ ಆಫ್ ಮಾಡೋಣ. ಸಾಕು ಆಗಿರೋದು. ಈಗ ಇದು ಆರ್ಲಿಕ್ಕೆ ಬಿಡೋಣ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಕಡಿಮೆ ಮಾಡಿಟ್ಟಿದ್ದೀನಿ ಗ್ಯಾಸು. 1 ಸ್ಪೂನ್ ಮೈದಾ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನ ಮಿಶ್ರಣ ಮಾಡಿ ಇಟ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ. ನೋಡಿ, ಒಂದು ಸೈಡ್ಗೆ ಇಟ್ಕೊಳ್ಳೋಣ ಇದು. ಈಗ ಹಿಟ್ಟನ್ನು ತಗೊಂಡು ಒಂದು ಚಪಾತಿ ಮಣೆ ಮೇಲೆ ನಾವಿದು ಒಂದು ಚಪಾತಿ ಮಾಡ್ತೀವಲ್ಲ, ಅದಕ್ಕೆ 3 ತಗೊಳ್ಳೋಣ. ನಾನು 3 ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಸಮವಾಗಿ. ಈಗ ಮಣೆ ಮೇಲೆ ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಳ್ಳೋಣ. ಈಗ ಇದನ್ನ ತುಂಬ ಅಲ್ಲ, ಒಂದು ಪೂರಿ ಸೈಜ್ ಒಳಗೆ ಮಾಡ್ಕೊಂಬಿಡೋಣ. ಈ ಥರ ಎಲ್ಲನೂ ಸ್ವಲ್ಪ ಆಗಲಿ ನೋಡಿ, ಈ ರೀತಿ ಎಲ್ಲನೂ ನಾವು ಮಾಡ್ಕೊಳ್ಳೋಣ ಇಷ್ಟಾಗಲಿಕ್ಕೆ. ನೋಡಿ, ಎಲ್ಲ ಒಂದೇ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ತಿರ್ಗಾ ಒಂಚೂರು ಹಸಿಟ್ಟು ಹಾಕ್ಕೊಂಡು ಇದನ್ನ ಸ್ವಲ್ಪ ರಬ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಹಾಕೋಣ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನ ಕ್ಲೀನಾಗಿ ಸವರ್ಕೊಳ್ಳೋಣ.
ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹೀಗೆ ಉದುರ್ಸೋಣ. ಸ್ವಲ್ಪ ಎಲ್ಲ ಕಡೆ ಅಪ್ಲೈ ಆಗಲಿ. ಅದೇ ಥರ ತಿರ್ಗಾ ಇನ್ನೊಂದು ಹಾಕ್ಕೊಳ್ಳೋಣ. ಅದೇ ಥರ ಇದ್ರ ಮೇಲೂ ಎಣ್ಣೆ ಹಾಕ 3 ಲೇಯರ್ ಮಾಡೇ ಇತ್ತು. ನೀವು ಬೇಕಂದರೆ 5 ಮಾಡ್ಕೊಬೋದು. ಸ್ವಲ್ಪ ಹಸಿಟ್ಟು ಹಾಕೋಣ ಇದ್ರ ಮೇಲೇನು. ಈಗ ಇದನ್ನ ಮೆತ್ತಗೆ ಎಲ್ಲ ಕಡೆನೂ ನಾವು ಹೊಸ್ಕೊಳ್ಳೋಣ ಚಪಾತಿ ಥರ. ನೋಡಿ ಆಗಿದೆ. ಈಗ ಇಷ್ಟಾಗ್ಲಕ್ಕೆ ಮಾಡ್ಕೊಂಡಿದ್ದೀವಿ. ಇವಾಗ ತವಾ ಹತ್ರ ಹೋಗೋಣ ಬನ್ನಿ. ಬಿಸಿಗೆ ತವಾ ಇಟ್ಟಿದ್ದೆ. ಒಂದೇ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಬಿಸಿಯಾಗಿ ತವಾ ಹಾಕ್ಕೊಳ್ಳೋಣ. ಚಪಾತಿ ಥರ ಮಾಡಬಾರ್ದು, ತೀರಾ ಬಿಸಿ ಆದ್ರೂ ಕಷ್ಟ. ಸ್ವಲ್ಪ ಉಲ್ಟಾ ಪಲ್ಟಾ ಮಾಡ್ತಾಯಿರೋಣ. ತಿರ್ಗಾ ತಿರ್ಸ್ಕೊಳ್ಳೋಣ. ಸಾಕು ಇಷ್ಟ ಆದರೆ. ತುಂಬ ಬಿಸಿ ಇದೆ. ಬಿಸಿ ಇರೋವಾಗಲೇ ಮೆತ್ತಿಗೆ ಹಿಂಗೆ ತೆಕ್ಕೊಂಬಿಡಿ. ನೋಡಿ ಎಷ್ಟು ಕ್ಲೀನಾಗಿ ಬಂತು. ಆಯಿತು ನೋಡಿ. ನೋಡಿ ಹಿಂಗೆ ಮೂರೂ ಸಮವಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಲೆವೆಲಾಗಿ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಈ ಥರ ಸ್ಕ್ವೇರ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳೋಣ. ಈಗ ಸ್ಟಫಿಂಗ್ ಮಾಡೋಕ್ಕೆ ನಾವು ಈ ರೀತಿ 1.5 ಸ್ಪೂನಷ್ಟು ಹಾಕ್ಕೊಳ್ಳೋಣ. ನೋಡಿ ಇವಾಗ ಈ ಸೈಡಿಂದ ಹೀಗೆ ರೋಲ್ ಮಾಡ್ಕೊಳ್ಳೋಣ. ಮಾಡಿ ಇದನ್ನ ಹೀಗೆ, ಇದನ್ನ ಹೀಗೆ ಮಾಡಿ, ಮತ್ತು ತಿರ್ಗಾ ಹೀಗೆ ಮಾಡಿ ನಾವೇನು ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ ಅದನ್ನ ಹಚ್ಕೊಳ್ಳೋಣ. ಆಮೇಲೆ ಹೀಗೆ ಹೀಗೆ ರೋಲ್ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಎಣ್ಣೆ ಹತ್ರ ಹೋಗೋಣ. ತೀರ ಎಣ್ಣೆ ಬಿಸಿನೂ ಇರಬಾರ್ದು, ನೋಡೋಣ. ಇನ್ನೊಂದು ಇಷ್ಟು ಬಿಸಿದರೆ ಸಾಕು ಎಣ್ಣೆ. ಮೆತ್ತ ಮೆತ್ತಗೆ ಬಿಡೋಣ, ಒಡೆದೋಗ್ತೈತೆ, ಹುಷಾರಾಗಿ ಬಿಡಿ. ಗ್ಯಾಸು ಕಡಿಮೆನೇ ಇದೆ, ನೋಡಿಕೊಂಡು ಬಿಡಿ, ಇಲ್ಲಾಂದರೆ ಅದು ಒಡೆದೋಗೋ ಚಾನ್ಸಸ್ ಆಗ್ತೈತೆ. ನಿಧಾನ ಆಗಲಿ, ಏನು ತೊಂದರೆ ಇಲ್ಲ. ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ಮೆತ್ತ ಮೆತ್ತಿಗೆ ತಿರುಗಿಸ್ಕೊಳ್ಳೋಣ ಈ ರೀತಿ. ನೋಡಿ ಎಲ್ಲ ಆಗಿದೆ. ಇದು ತೆಗೆದ್ಬಿಡೋಣ. ಅದೇ ಥರ ಎಲ್ಲ ಬಿಟ್ಕೊಂಬಿಡೋಣ. ನೋಡಿದ್ರಲ್ಲ ವೆಜ್ ರೋಲು ಯಾವ ರೀತಿ ಮಾಡೋದಂತ ಹೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿರ್ತೈತೆ. ಸಾಸ್ ಜೊತೆಗೆ ತಿನ್ಬೋದು. ಮಕ್ಕಳಿಗೆಲ್ಲ ಮಾಡಿಕೊಡಿ, ಚೆನ್ನಾಗಿರ್ತೈತೆ, ಆರೋಗ್ಯನೂ ಚೆನ್ನಾಗಿರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.